ನಮ್ಮ ಮನೆಯಲ್ಲಿ ದಿನವೂ ಮಿರುಗೋ ಚೈತ್ರವೇ, ಬೆಳದಿಂಗಳ ಈ ಪ್ರೀತಿ ಕರಗಲು ಸಾಧ್ಯವೇ? ಹೆಜ್ಜೇನಿನ ಸವಿಗೂಡಿದು ಪ್ರೀತಿಯ ಪರಮಾನ, ಪ್ರೀತಿಯ ಯಜಮಾನ. ನಮ್ಮ ಮನೆಯಲ್ಲಿ ದಿನವೂ ಮಿರುಗೋ ಚೈತ್ರವೇ, ಬೆಳದಿಂಗಳ ಈ ಪ್ರೀತಿಯ ಕರಗಲು ಸಾಧ್ಯವೇ? ಅನ್ನಪೂರ್ಣಕ್ಕ, ಏನು ಸಮಾಚಾರ? ಇವತ್ತೇನಾದ್ರೂ ವಿಶೇಷ ಇದೆಯಾ? ಭಾರಿ ಖುಷಿಯಾಗಿ ಕುಣಿದಾಡ್ತಿದ್ಯಲ್ಲ, ಏನಕ್ಕ ಸಮಾಚಾರ? ಅಕ್ಕ, ನನಗೆ ಹೇಳ್ದಿರೋಂಥ ವಿಚಾರ ಏನಾದ್ರು ಇದೆಯಾ? ಏನೋ ಖುಷಿಯಾಗಿದೆಯಲ್ಲ, ಏನು ಸಮಾಚಾರ? ಅಲ್ಲ ಕಲ್ಯಾಣಿ, ಈ ಥರ ಕೇಳ್ತಾ ಇದೆಯಲ್ಲ ನೀನು. ಏನೂ ಇಲ್ಲ ಬಾ. ಬೆಳಗ್ಗೆ ಅತ್ತೆ ಇದನ್ನ ಟಿವಿಲಿ ಹಾಕಿದ್ರು, ಕೇಳಿಸ್ತಾ ಕುತ್ಕೊಂಡಿದ್ರಲ್ಲ, ನಾನು ಕೇಳಿಸ್ಕೊಂಡಲ್ಲ, ಹಂಗೆ ಬರ್ತಾ ಇದ್ನಲ್ಲ, ಗ್ಯಾಪ್ನ ಆಯಿತು, ಹಂಗೆ ಹೇಳ್ಕೊ ಬಂದೆ. ಏನೂ ಇಲ್ಲ ಬಾ. ನಾನು ಅಕ್ಕ ಏನು ಇಷ್ಟು ಖುಷಿಯಾಗಿದ್ದಾರಲ್ಲ, ಏನಾದರೂ ವಿಶೇಷ ಇದೆಯಾ ಅನ್ಕೊಂಡು ಬಂದೆ. ನೀವು ಟಿವಿಲಿ ನೋಡ್ಬಿಟ್ಟು ಆ ಥರ ಹೆಂಗೆ ಮಾಡ್ಕೊ ಬರ್ತಿದ್ದೀರಾ? ಸರಿ ಬಿಡಿ ಅಕ್ಕ. ಕಲ್ಯಾಣಿ, ಅಚ್ಚುಕಟ್ಟಾಗಿ ಉರಿ, ಸೀಸ್ಕಿಸ್ಬಿಟ್ಟು ಸೀಸ್ಕಿಸಕ್ಕೆಲ್ಲ ಹೋಗ್ಬೇಡ. ಅಚ್ಚುಕಟ್ಟಾಗಿ ಕಡಿಮೆ ಉರಿಯ ಕೊಟ್ಕೊಂಡು ಹತ್ತಂದು ಇತ್ತಿಂದ ಇತ್ತಿಂದ ಅತ್ತ ಗುರಿ ಸೀದೋದ್ರೆ ಅಷ್ಟು ಚೆನ್ನಾಗಿರಕ್ಕಿಲ್ಲ ಕತೆ. ಹೊಸಿ ಉರಿ ಎಳೆದು ಬಿಡುವೆ. ಅನ್ನಪೂರ್ಣಕ್ಕ, ಉರಿ ಏನು ಜಾಸ್ತಿ ಜೋರಾಗಿ ಬರ್ತಿಲ್ಲ ಬಿಡಿ, ಒಂದು ಸುಮಾರಾಗಿ ಬರ್ತಾ ಇದೆ, ಸಾಕಾಗುತ್ತಲ್ವಾ? ಕಲ್ಯಾಣಿ, ಉರ್ದಿರೋ ಸಾಕು, ಎತ್ ಮಾಡ್ಬಿಡಿ ತಗಿ. ಮೆಣಸಿಕಾಯಿ ಹುರ್ಕೊಳ್ಳೋದ, ಉರಿಯನ ಘಾಟ ಆಯ್ತದೆ. ಅನ್ನಪೂರ್ಣಕ್ಕ, ಮೆಣಸಿಕಾಯಿ ಹುರಿಯೋದಕ್ಕೇನು, ನಾನು ಹುರಿತೀನಿ ಬಿಡಿ, ಘಾಟೇನು ಆಗೋದಿಲ್ಲ.
ಅನ್ನಪೂರ್ಣಕ್ಕ, ಉಚ್ಚಲ್ ಪುಡಿ ಮಾಡಬೇಕಾದ್ರೆ ಜೀರಿಗೆ ಹಾಕಕ್ಕಿಲ್ವಾ? ಇಲ್ಲ ಕಲ್ಯಾಣಿ, ಜೀರಿಗೆ ಯಾರಾಕವರು? ಏನು ಉಪ್ಪೆಸರು ಖಾರ ಆಡಿಸ್ತಾ ಇದಾವ ಜೀರಿಗೆ ಹಾಕೊಳಕ್ಕೆ? ಏನೂ ಇಲ್ಲ, ಹುರ್ದಿರ ಉಚ್ಚಳ್ಳು, ಹುರ್ದಿರ ಮೆಣಸೆಹಣ್ಣು, ಆಮೇಲೆ ಬೆಳ್ಳುಳ್ಳಿ, ರುಚಿಗೆ ಉಪ್ಪು, ಇಷ್ಟೇ, ಇನ್ನೇನು ಹಾಕಲ್ಲ. ಅದೇ ತಾಳ್ಗಿಡೋದಕ್ಕೆ ಏನಾರು ಉಚ್ಚಳ್ಳು ಹುಡಿ ಉದುರಿಸ್ಬೇಕಾದ್ರೆ ಕಳ್ಳೆ ಹುಡಿ ಹಾಕತ್ತೀವಿ, ಅದಂತೂ ಗ್ಯಾಪ್ನಕದೆ. ಇನ್ನು ಯಾರು ಜೀರಿಗೆ ಹಾಕಾರ? ಯಾಕೆ ನಿಮ್ಮ ಕಡೆ ಹಾಕಿರಾ? ಎಲ್ಲರೂ ಜೀರಿಗೆ ಹಾಕದ ಕೇಳ್ಗಿಳಿದೀಯಾ? ಇಲ್ಲ ಅನ್ನಪೂರ್ಣಕ್ಕ, ನಾನೆಲ್ಲೂ ಕೇಳಿಲ್ಲ. ನಾನು ಹಾಕ್ಬೇಕೇನೋ ಅಂತ ಅನ್ಕೊಬಿಟ್ಟಿದೆ ಅಕ್ಕ. ಬಿಡು ಕಲ್ಯಾಣಿ, ನೀನಂತೂ ಎಲ್ಲನೂ ಅನ್ಕೊಳ್ಳೋದೇ ಆಯಿತು. ಕಲ್ಯಾಣಿ, ನಾನು ಇದನ್ನ ಪುಡಿ ಮಾಡ್ತಾ ಇರ್ತೀನಿ, ನೀನು ಹೋಗ್ಬಿಟ್ಟು ಹೊಸ ರಾಗಿ ಹಸಿಟ್ಟು ಎಲ್ಲ ತಗೊಬಂದ್ಬಿಡು. ರಾಗಿ ರೊಟ್ಟಿ ಮಾಡ್ಕೊಬಿಡದ, ಗೊತ್ತಾಗೋಯ್ತದೆ. ಸರಿ ಅನ್ನಪೂರ್ಣಕ್ಕ, ಹಂಗೆ ಮಾಡ್ಕೊಳ್ಳೋಣ. ರಾಗಿ ಹಸಿಟ್ಟು ಎಷ್ಟು ತಗೊಬಂದಾನೆ? ಅಲ್ಲಿ ದೊಡ್ಡ ಬಟ್ಲದಲ್ಲ, ಅದರಲ್ಲಿ ಎರಡು ಬಟ್ಲಾಕ ಬಾ ಸಾಕು. ಅನ್ನಪೂರ್ಣಕ್ಕ, ರಾಗಿ ಹಸಿಟ್ಟು ಒಂದ್ರಾಡ್ಬೇಕಾ? ಬೇಡ, ನೆನೆ ತಾನೇ ಒಂದ್ರಾಡಿದ್ನಲ್ಲ, ಇನ್ನೇನು ಮಾಡಕ್ಕೆ ಇನ್ನೊಂದ್ಸಲ ಒಂದ್ರಡಿಯೇ ಬೇಡ, ಒಂದ್ಗಿಂದ್ರಡಿಗೆ ಏನು ಬೇಡ, ಹಂಗೆ ತಕಬ, ಎರಡು ಬಟ್ಲು ತಕಬ ಸಾಕು. ಐಕ್ಳಿಗೆ ಅನ್ನ ಅದೇ ಚಿತ್ರಾನ್ನ ಮಾಡ್ಕೊಟ್ಬಿಡದ, ಅವರು ರೊಟ್ಟಿ ಗಿಟ್ಟಿ ಅಂದರೆ ಬೇಡ ಅಂತವೆ. ಇನ್ನು ಅತ್ತೆ ಮಾವಂಗೆ ಅಮ್ಮನಿಗೆ ಇನ್ನು ಎಲ್ಲರಿಗೂ ಎರಡು ಆಯ್ತವೆ, ಸಾಕು ತಕಬ. ಇನ್ನು ತಂಗನೂ ಹೆಚ್ಚಾಗದಲ್ಲ, ಸಾರು ಅದೇನೋ ಅನ್ನ ಉಣ್ಕೊಳಕಾಯ್ತದೆ. ನಿಂಗೇನಾರು ರೊಟ್ಟಿ ಮಾಡೋಣ? ಅನ್ನಪೂರ್ಣಕ್ಕ ಬೇಡ ಬಿಡಿ, ತಂಗನ ಬೇರೆ ಅದಲ್ಲ, ಅನ್ಯಾಯ ಆಗೋಯ್ತದೆ, ಬೇಡ ಬಿಡಿ. ಹಂಗೆ ಏನಾರು ಉಣ್ಗಿನ್ಕೊಳ್ಳೋದ, ಸಾರ್ಗಿರ ಹಾಕೊಂಡು ಉಣ್ಕೊಂಡ್ರೆ ಆಯ್ತು. ಎಲ್ಲನೂ ಎತ್ತು ಮಾಡ್ಬಿಡ್ತೀನಿ ತಾಳು, ಇಲ್ಲ ಅಂಟ್ಕೊಂಡಂಗೆ ಕಾಣ್ತದೆ, ಚೆನ್ನಾಗಿ ಕಾಣಕ್ಕಿಲ್ಲ. ಇದನ್ನ ಎತ್ತಿ ಯಾವ್ದಕ್ಕಾರ ಪಾತ್ಕಿದ್ರಾಗ ಹಾಕ್ಬಿಟ್ಟು ಉಡಿಯ ಏ ಮೊರಗಿರನಲ್ಲೇ ಎತ್ತು ಮಾಡ್ಬಿಡದ. ಅಕ್ಕ ಅಡುಗೆ ಮನೆಯಲ್ಲೆಲ್ಲನೂ ಅಚ್ಚುಕಟ್ಟು ಮಾಡ್ಬಿಟ್ಟವ್ರಲ್ಲ, ಎಲ್ಲೋದ್ರೂ ಕಾಣ್ತಾನೆ ಇಲ್ಲ. ಅಕ್ಕ ಹೇಳ್ದಂಗೆನೆ ಎರಡು ಬಟ್ಲು ರಾಗಿ ಹಿಟ್ಟು ಹಾಕ ಬಂದಿದ್ದೀನಿ. ಸಾಕಾಗಲ್ಲ ಅಂದರೆ ಇನ್ನೊಂದು ಸ್ವಲ್ಪ ತಂದು ಹಾಕೊಂಡ್ರೆ ಆಯಿತು. ರಾತ್ರಿ ನಾನೇ ದೊಡ್ಡ ತಪ್ಪು ಮಾಡಿಬಿಟ್ಟಿದ್ದು, ಸಾಂಬಾರು ಗಟ್ಟಿ ಆಗ್ಬಿಡ್ತದೆ ಅಂದ್ಬಿಟ್ಟು ನೀರು ಇದ್ಬಿಟ್ಟೆ, ಸಾರು ಹೆಚ್ಚಾಗೋಯ್ತು. ಇವಾಗ ಉಳ್ಕತ್ತು. ಇದು ಬಿಟ್ಟು ಬೇರೆ ಅಡುಗೆ ಮಾಡೋಕ್ಕಾಗಲ್ಲ, ಮತ್ತೆ ಮಧ್ಯಾಹ್ನಕ್ಕೂ ಹಂಗೆ ಉಳ್ಕತ್ತದೆ. ಏನು ಮಾಡೋದು, ನಾವೇ ತಿನ್ಕೊಳ್ಳೋಣ, ಸುಮ್ಮನೆ ವೇಸ್ಟ್ ಮಾಡೋಕ್ಕಾಗಲ್ಲ. ಅದಕ್ಕೆ ಅಕ್ಕ ಹೇಳ್ದಂಗೆ ಎರಡು ಬಟ್ಲು ಸಾಕು ರಾಗಿ ಹಸಿಟ್ಟು. ಅಳತೆ ಮಾಡಿಬಿಟ್ರೆ ಮಧ್ಯಾಹ್ನಕ್ಕೆ ಏನಾರು ಬೇರೆ ಬಿಸಿ ಬಿಸಿ ಮಾಡ್ಕೊಂಡ್ರೆ ಆಯಿತು. ಅದು ಅಲ್ಲದೆ ತಾತ ಬೇರೆ ಏನೋ ಕೋಳಿ ಕುಯ್ರಿ ಅಂತಿದ್ರಂತೆ, ನೋಡದ ಕೋಳಿ ಗಿಳಿ ಕುಯ್ರಿ ಅಂದರೆ ಮಧ್ಯಾಹ್ನಕ್ಕೆ ಆಯ್ತದೆ, ಇಲ್ಲಾಂದ್ರೆ ನಾಳೆ ಕುಯ್ರಿ ಅಂದರೆ ನಾಳೆಗೆ ಕುಯ್ದ್ರಾಯ್ತು.
ಅಕ್ಕ, ಅನ್ನಪೂರ್ಣಕ್ಕ ಎಲ್ಲಿ ಹೋಗಿರ್ಬೋದು ಅಕ್ಕ? ಕಾಣಿಸ್ತಾನೆ ಇಲ್ವಲ್ಲ. ಅಕ್ಕ, ಅನ್ನಪೂರ್ಣಕ್ಕ, ನಾನೇ ಹೋಗಿ ನೀರು ತಂದ್ಬಿಡ್ತೀನಿ ತಾಳು. ಅಕ್ಕ ಏನಾದ್ರು ಹಿತ್ಲು ಕಡೆ ಏನಾದ್ರು ಹೋಗಿದಾರಾ? ಇಲ್ಲ ಅತ್ತೆ ಏನಾದ್ರು ಕರೆದಿರ್ಬೋದೇನೋ, ಅದಕ್ಕೆ ಹೊಂಟೋಗವ್ರೆ. ಹೆಂಗೆ ಮಾಡೋದೀಗ? ಏನು ಮಾಡಲಿ? ಅಕ್ಕ ಬರೋಗಂಟ ಕಲ್ಸ್ಬಿಟ್ಟು ರೊಟ್ಟಿ ಗಿಟ್ಟಿ ತಡ್ತಾ ಇರ್ಲೋ, ಇಲ್ಲ ಅಕ್ಕ ಬಂದ್ಬಿಡ್ಲು? ತಾಳು ನೋಡದ, ಅಕ್ಕ ಬರೋಗಂಟ ನೋಡದ, ಆಮೇಲೆ ಅಕ್ಕ ಬರ್ಲಿಲ್ಲ ಅಂದರೆ ಸಿಟ್ಟಾರು ಕಲ್ಸಿ ಮಡಗಿರ್ತೀನಿ. ಅಕ್ಕ ಎಲ್ಲಿ ಕೊಟ್ಟೋಗಿದ್ರಿ? ಕಲ್ಯಾಣಿ ನೀರು ತರದ ಅಂತಾನೆ ಹೋಗಿದೆ. ತಾತ ಹುಸಿ ನೀರು ಕುಡಿಯೋಕೆ ನೀರು ಬೇಕು ಅಂದ್ರಲ್ಲ, ಅದು ಕೊಟ್ಬಿಟ್ಟು ಬರೋಗಂಟ ಗೊತ್ತಾಗೋಯ್ತು. ನಾನು ಕಾಯ್ಕ ಕೂತಿದ್ದೆ. ಹ್ಞೂ ಅಕ್ಕ, ನಿನ್ನೆ ಕಾಯ್ಕ ಕೂತಿದ್ದೆ, ಇನ್ನೂ ಬರ್ನೇ ಇಲ್ವಲ್ಲ ಅಂತ. ಎದ್ದಿ ಕರ್ಕ ಬರೋಣ ಏನೋ ಒಂದು ಜ್ಞಾನ ಇತ್ತು, ಬರ್ತದೆ ಅಂದ್ಬಿಟ್ಟು ಸುಮ್ಮನಾಗಿದೆ ಕನಕ. ಕಲ್ಯಾಣಿ ಕಲ್ಸ್ಕೊಡೋಣ? ಏ ಬೇಡ ಅಕ್ಕ, ನೀವು ನೀರು ಹಾಕಿ ಎಷ್ಟು ಬೇಕು ಅಂತ ನಾನು ಕಲ್ಸ್ಕೊತೀನಿ. ಅಕ್ಕ ರುಚಿ ಸಾಕು ಅನ್ಸುತ್ತೆ ಬಿಡಿ, ಸಾಕು, ಜಾಸ್ತಿ ಹಾಕಕ್ಕೆ ಹೋಗಬೇಡಿ. ಅಕ್ಕ ಇನ್ನೊಂದು ಸ್ವಲ್ಪ ನೀರು ಹಾಕಿ, ಸಾಕಾಯ್ತೇನೆ ಇಲ್ಲ ಅಕ್ಕ ಕಲ್ಸಿದ್ರುವೆ. ಕಲ್ಯಾಣಿ ಸಾಕು, ಇನ್ನೂ ಸ್ವಲ್ಪ ಹಾಕೋನು? ಹ್ಞೂ ಅಕ್ಕ, ಇನ್ನೂ ಸ್ವಲ್ಪ ಹಾಕ್ಬಿಡಿ ಸಾಕು. ಅಚ್ಚುಕಟ್ಟಾಗಿ ಮಿದ್ರಿಸು, ಹುಸಿ ಚೆನ್ನಾಗಿ ಬಿಗಿಯಾಗಿ ಮಿದ್ರಿಸು, ಜಾಸ್ತಿ ತೆಳ್ಳ ಮಾಡ್ಬಿಡ್ಬೇಡ. ಆಮೇಲೆ ಇದು ಒತ್ತಕ್ಕಾಯ್ಕಿಲ್ಲ, ತೆಳ್ಳ ಮಾಡ್ಬಿಟ್ರೆ ಚೆನ್ನಾಗಿ ಇರಕ್ಕಿಲ್ಲ. ಚೆನ್ನಾಗಿ ಮಿದ್ರಿಸು ಹುಮ್ಕಿ ಹುಮ್ಕಿ. ಅಕ್ಕ ರೊಟ್ಟಿಗೆ ರಾಗಿ ಹಸಿಟ್ಟೆಲ್ಲ ಕಲಸಾಯ್ತು, ಈಗೇನು ಮಾಡ್ಕೊಡೋದು? ರೊಟ್ಟಿ ಒತ್ಕೊಬಿಡೋದು ತಾಳಿ. ಕಲ್ಯಾಣಿ ರೊಟ್ಟಿ ಎಲ್ಲನೂ ರೊಟ್ಟಿ ಕೈನೂ ತಗೊಬತ್ತೀನಿ, ಇಲ್ಲೇ ಕೂತಿರು. ಅಕ್ಕ ಅಲ್ಲಿ ರೊಟ್ಟಿ ಅಲ್ಲೇನೆಲ್ಲ ಮಡಗ್ತೀನಲ್ಲ, ರೊಟ್ಟಿ ದೋಸೆ ಕಾಲಿ ಮತ್ತೆ ರೊಟ್ಟಿ ಕಾಲಿ ಎಲ್ಲನೂ ಅಲ್ಲೇ ಮಡಗಿದ್ದೀನಿ. ಇವತ್ತು ಬಟ್ಟೆ ಬೇರೆ ಒಗೆಯೋದಲ್ಲ, ಏನು ಮಾಡೋದು? ಸಿಕ್ಕಾ ಬಟ್ಟೆ ಬಟ್ಟೆ ಆಗೋದು. ಒಂದು 3 ದಿನ ಅಂದರೆ ಎಷ್ಟು ಬಟ್ಟೆಗಳಾಗೋಯ್ತವೆ, 3-4 ಬಕೆಟ್ಗಳು ಬಟ್ಟೆ ಒಗೆದೇ ಆಯ್ತದೆ. ಒಬ್ಬರು ಇಬ್ಬರು ಇದ್ದಾರೆ ಮನೇಲಿ, ಒಂದು ಜೊತೆ ಎರಡು ಜೊತೆ ಆಗೋದಕ್ಕೆ. ಅಯ್ಯಪ್ಪ, ಅಜ್ಜಿದು, ತಾತಂದು, ಮಾವಂದು, ಅತ್ತೆದು, ಬಾವಂದು, ಅಕ್ಕೊಂದು, ನಂದು, ನಮ್ಮ ಮನೆಯವ್ರದ್ದು, ಮಕ್ಕಳದು, ಯಪ್ಪ ಎಷ್ಟೊಂದರಿ ಜನದ್ದಾಗೋಯ್ತು ಬಟ್ಟೆ. ಒಗೆ ತನಕ ನಮ್ಮ ಕೈ ಕಾಲೆಲ್ಲ ಬಿದ್ದೋಯ್ತವೆ. ಅದನ್ನ ಹಾರಾಕಿ ಮಡ್ಸಾಕಿ ಮಡ್ಗೋ ತನಕ ಒಂದು ದಿನ ಬೇಕಾಯ್ತದಲ್ಲ. ಬರೀ ಬಟ್ಟೆ ಒಗೆಯೋದು ಒಗೆಯೋದು ಒಗೆಯೋದು, ನನ್ನ ಜೀವನ ಬರೀ ಬಟ್ಟೆ ಒಗೆಯೋದ್ರಲ್ಲೇ ಮುಗ್ದೋಯ್ತದೆ. ಕಲ್ಯಾಣಿ ಅದೇನು ಒಬ್ಬೊಬ್ಬಳೇ ಏನೋ ಒಟ್ಕೊಡ್ತಾ ಕೂತಿದ್ದಿ? ಅದೇ ಅಕ್ಕ, ಇವತ್ತು ಬಟ್ಟೆ ಒಗಿಬೇಕಾಯ್ತಲ್ಲ, ಎಷ್ಟೊಂದರಿ ಬಟ್ಟೆಗಳವೆ ಎಲ್ಲಾರ್ದು ಅಂತ ಯೋಚನೆ ಮಾಡ್ತಿದ್ದೆ. ಅದು ಅಲ್ದೇ ಮಾವಂದು, ಅಯ್ಯಪ್ಪ ಒಸಿ ಕೊಳೆ ಮಾಡ್ಕೋತಾರ ಮಾವ, ಹೊಲಕ್ಕೆಲ್ಲ ಒಯ್ತಾರಲ್ಲ, ಅದೆಲ್ಲ ಉಜ್ಜಿ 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 ತನಕ ನನ್ನ ಕೈಯೆಲ್ಲ ನೋವು ಬರ್ತವೆ ಅಕ್ಕ. ಕಲ್ಯಾಣಿ ಅಷ್ಟೊಂದ್ರೆ ಕಷ್ಟ ಏನು ಮಾಡೋಕ್ಕೆ ಬಿಡು, ನಾನೇ ಒಗಿತೀನಿ. ಅಷ್ಟು ಕೈ ಕಾಲೆಲ್ಲ ನೋವು ಅಂದರೆ ನಾನು ಇಲ್ವಾ, ನನಗೆ ಹೇಳು, ನಾನು ಒಗಿತೀನಂತೆ. ಅಯ್ಯೋ ಅಕ್ಕ ಹಂಗಲ್ಲ, ನಿಮಗೂ ಕಷ್ಟ ತಾನೇ, ಮಾವ ಒಸಿ ಕೊಳೆ ಮಾಡ್ಕೋತಾರ. ಇನ್ನೇನು ಮಾಡೋದು ಕಲ್ಯಾಣಿ, ಹೊಲ್ದಲ್ಲಿ ಕೆಲಸ ಮಾಡೋದು ಕೊಳೆ ಆಗ್ದೇ ಹಂಗೆ ಇದ್ದಾವ, ಕೊಳೆ ಆಗೇ ಆಯ್ತವೆ, ಏನು ಮಾಡೋಕ್ಕಾಗಲ್ಲ. ಹ್ಞೂ ಅಕ್ಕ ನೀವು ಹೇಳ್ತಿರೋದು ಸರಿಯಾಗಿದೆ, ಆದ್ರೂ ಸಿಕ್ಕಾಬಟ್ಟೆ ಕೊಳೆ ಅಲ್ವಾ ಅಕ್ಕ ಉಜ್ಜಕ್ಕೆ.
ಅನ್ನಪೂರ್ಣಕ್ಕ, ಯಾವಾಗ ನೋಡಿದ್ರುವೆ ನೀವು ಕೆಳಕೊಂದು ಬಟ್ಟೆ ಎಸ್ಕೊಂಡು ಅದ್ರ ಮೇಲೆ ರಾಗಿ ರೊಟ್ಟಿ ತಟ್ತಿದ್ದೀರಲ್ಲ, ಅದ್ರ ಬದಲು ಒಂದ್ಸಲಿ ಹಂಗೆ ತಟ್ಟು ನೋಡಿ ಅಕ್ಕ. ಮನೆ ಮೇಲೆ ಒಂದ್ಸಲಿ ತಟ್ಟಿ ನೋಡಿ ರಾಗಿ ರೊಟ್ಟಿಯ, ಬಂದು ಬರ್ಬೋದೇನೋ ಅಕ್ಕ. ಕಲ್ಯಾಣಿ, ರೊಟ್ಟಿ ಏನು ತಟ್ಬೋದು, ಹಂಗೇನು ಇಲ್ಲ, ಮನೆ ಮೇಲೆ ಏನು ತಟ್ಬೋದು, ಎತ್ತ ಕಷ್ಟ ಆಯ್ತದಲ್ಲ. ಹ್ಞೂ ಅಕ್ಕ, ಎತ್ತ ಕಷ್ಟ ಆಗ್ಬಿಡ್ತದೆ ಅಲ್ವಕ್ಕ? ಹ್ಞೂ ಸರಿ ಬಿಡಿ. ಒಂದು ಸ್ವಲ್ಪ ನೀರು ಹಾಕೊಂಡು ಆ ಬಟ್ಟೆಲಿ ಹೊಸಿಂಗೆ ಚಿಮ್ಸು, ಇಲ್ಲಾಂದ್ರೆ ರಾಗಿ ರೊಟ್ಟಿ ಅಲ್ವಾ ಬಿಳಿ ಬಿಳಿ ಬಿಳಿಗೆ ಬಂದ್ಬಿಡ್ತದೆ, ಚೆನ್ನಾಗಿರಕ್ಕಿಲ್ಲ. ಹ್ಞೂ ಅಕ್ಕ, ಅದಕ್ಕೇನೆ ನೀರು ಹಚ್ಕೊಂಡು ಹಚ್ಕೊಂಡು ರಾಗಿ ರೊಟ್ಟಿ ಮೇಲೆ ಸಾವರ್ತಾ ಇದ್ದೀನಿ. ಹಾಗೆ ಸಾವಿರ ಸ್ನಾನ ಮಾಡಿಸ್ಬೇಡ ಬಿಡಿ ಅಕ್ಕ. ನಿಮ್ಮಷ್ಟೇನು ಚೆನ್ನಾಗಿ ಅಡುಗೆ ಮಾಡಕ್ಕೆ ಬರಲ್ಲ ಅಂದ್ಬಿಟ್ಟು ನಾನು ಆಡ್ಕೊಳ್ತಾ ಇದ್ದೀರಾ? ನಿನ್ಗೆ ಯಾರು ಹೇಳಿದ್ದು ಅಡುಗೆ ಮಾಡಕ್ಕೆ ಬರಕಿಲ್ಲ ಅಂದ್ಬಿಟ್ಟು? ಭಾರಿ ಚೆನ್ನಾಗಿ ಮಾಡ್ತಿದ್ದೆ ಅಡುಗೆ, ನನಗಿಂತ ಸೂಪರಾಗೆ ಮಾಡ್ತಿದ್ದಿ. ಯಾಕೆ ನಾನು ನೋಡಿಲ್ವಾ ನೀನು ಅಡುಗೆ ಮಾಡೋದ್ನೆಲ್ಲವ? ನಾನು ಉಂಡಿಲ್ವಾ ನೀನು ಅಡುಗೆ ಮಾಡೋದ? ಭಾರಿ ಚೆನ್ನಾಗೇ ಮಾಡ್ತಿದ್ದಿ ಅಕ್ಕ. ಬೇಕಾದ್ರೆ ನೀವು ಏನಾರು ಅನ್ನಿ, ನಾನು ಅಡುಗೆ ಮಾಡ್ತೀನಲ್ಲ ಒಂದೊಂದು ದಿವಸ. ನೀವು ಆಚೆ ಆದಾಗ ನಾನು ಒಬ್ಬಳೇ ಎಲ್ಲ ಅಡುಗೆನೂ ನಾನೇ ಮಾಡ್ತೀನಲ್ಲ. ನಾನು ಮಾಡಿದ ಅಡುಗೆ ನನ್ನ ಗಂಡಲ್ಲಿ ಇಳಿಯೋಕೆ ಇಲ್ಲ ಕನಕ, ಒಂಚೂರು ಇಷ್ಟ ಆಯ್ಕಿಲ್ಲ. ಅದೇ ನೀವು ಮಾಡ್ಕೊಡಿಲ್ಲ ಅಮ್ಮ ಇಲ್ಲ ಅತ್ತೆ ಯಾರು ಮಾಡಲಿ, ಚೆನ್ನಾಗಿ ದನ ಬಾರ್ಸಂಗೆ ಚೆನ್ನಾಗಿ ಬಾರ್ಸಾಕಿರ್ತೀನಿ. ಅದೇ ನಾನು ಮಾಡ್ಕೊಂಡು ಉಣ್ಣು ಅಂದಾಗ ಹೋಗಕ್ಕೆ ಇಲ್ಲ ಕನಕ. ಅದೇನೋ ಅಂತ ನನಗೆ ಗೊತ್ತಿಲ್ಲ, ಎಲ್ಲವೂ ಉಂಡ್ಬಿಟ್ಟು ಚೆನ್ನಾಗದೆ ಅಂತಾರೆ, ನನಗೆ ಇಡ್ಸಕ್ಕಿಲ್ಲ. ಕಲ್ಯಾಣಿದೊಂದು ಕತೆ. ಅಕ್ಕ, ರೊಟ್ಟಿ ಒಳಗೆ ಚೆನ್ನಾಗಿ ಬಡಿತಾ ಇದೀರಿ, ಚೆನ್ನಾಗಿ ಬಡೀರಿ. ಕಲ್ಯಾಣಿ, ರೊಟ್ಟಿ ಬೆಂದ್ರೆ ಸಾಕಾಯ್ತದೆ, ಎತ್ತಾಕ್ಬಿಡು ಅಕ್ಕ. ಸಾಕಾ? ಹ್ಞೂ ಸಾಕು, ಜಾಸ್ತಿ ಸೀದೋದ್ರೆ ಚೆನ್ನಾಗಿರಕ್ಕಿಲ್ಲ, ಹಾಕ್ಬಿಡು. ಕಲ್ಯಾಣಿ, ಏನೋ ನಿನ್ನ ಗಂಡನ್ಗೆ ಹೇಳ್ತೀನಿ ದೇವಸ್ಥಾನಕ್ಕೆ ಕರ್ಕೋಗ್ಲಿ ಅಂತ ಬಂದೆ. ಹೇಳ್ದೆ ಅಕ್ಕ ನಿಮ್ಮ ಮೈದನ್ಗೆ ಬೆಟ್ಟಕ್ಕೆ ಕರ್ಕೊಂಡೋಗಿ ಚೆನ್ನಾಗಿರ್ತದೆ ಆಷಾಢದಲ್ಲಿ ಅಂದಿದ್ದಕ್ಕೆ ರಸ್ಸು ಜಾಸ್ತಿ ಇರ್ತದೆ ಅಂತ ಅತ್ತೆ ಅಂದ್ರಂತೆ. ಐಕ್ಳನ್ನೆಲ್ಲ ಕರ್ಕೊಂಡು ಹೋಗಕ್ಕೆ ಆಯ್ಕಿಲ್ಲ, ರಸ್ಸು ಹುಸಿ ಕಡಿಮೆ ಆಗಲಿ, ಅದು ಅದನ್ನೇ ಮಳೆ ಬೇರೆ ಬರ್ತಾ ಇರ್ತದೆ, ಮಕ್ಕಳು ಕರ್ಕೊಂಡೋಗಿ ಏನು ಮಾಡೋದು? ಆ ಸಡ ಎಲ್ಲ ಮುಗಿದ್ಮೇಲೆ ಐಕ್ಳು ಕರ್ಕೊಂಡೋಗಿ ತೋರಿಸ್ದಂಗೂ ಆಯ್ತದೆ, ಅಚ್ಚುಕಟ್ಟಾಗಿ ದೇವಿ ದರ್ಶನ ಮಾಡ್ಕೊ ಬಂದಂಗೂ ಆಯ್ತದೆ. ಈಗ ಹೋಗ್ಬಿಟ್ಟು ಸರಿಯಾಗಿ ದರ್ಶನನೂ ಆಯ್ಕಿಲ್ಲ, ಹಂಗೆ ನುಗ್ಗಿ ನುಗ್ಗಿ ಬರೋದು ಏನು ಮಾಡೋಕ್ಕೆ? ಇಲ್ಲ ಅಕ್ಕಪಕ್ಕದಲ್ಲಿ ಈಗ ದೇವಸ್ಥಾನಕ್ಕೆ ಹೋಗೋಕ್ಕಾಯ್ತದೆ. ಆಮೇಲೆ ಚಾಮುಂಡಿ ಹಬ್ಬ ಬೇರೆ ಬರ್ತದೆ, ಆಮೇಲೆ ಇಲ್ಲೇ ಪೂಜೆ ಗೀಜೆ ಮಾಡ್ಸದ, ಹತ್ರದಲ್ಲಿರೋ ಚಾಮುಂಡಿ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಆಷಾಢ ಮುಗಿದ ಮೇಲೆ ಬೆಟ್ಟಕ್ಕೆ ಹೋಗೋದ ಅಂತ ಕೂತವ್ರೆ. ಅದಕ್ಕೆ ನಾನು ಆಷಾಢದಲ್ಲಿ ಒಂದು ದಿವಸನಾರು ಕರ್ಕೊಂಡೋಗಿ ಅಂದರೆ ಅತ್ತೆ ಅಂತಾರೆ, ಬೇಕಾದ್ರೆ ನೀವು ಬನ್ನಿ ದೊಡ್ಡ ದೊಡ್ಡವರು ಐಕ್ಳು ಬೇಡ, ಐಕ್ಳು ಕರ್ಕೋಗಕ್ಕೆ ಐಕಿಲ್ಲ ಆರಸಲಿ ಅಂತ ಕೂತವ್ರೆ. ಏನು ಮಾಡೋದು? ಐಕ್ಳು ಬಿಟ್ಬಿಟ್ಟು ಹೋದ್ರೆ ನಮಗೂ ಬೇಜಾರಾಯ್ತದೆ. ಅವನು ಎಲ್ಲಿಗೂ ಕರ್ಕೊ ಹೋಯ್ಕಿಲ್ಲ, ಮನೇಲಿ ಇರ್ತವೆ, ಸ್ಕೂಲ್ಗೆ ಹೋಯ್ತವೆ, ಇನ್ನೆಲ್ಲಿಗೆ ಹೋದವು? ನಮ್ಮ ಜೊತೆಗೆ ಇರ್ತಾವಲ್ಲ, ಅದಕ್ಕೆ ಬೇಜಾರಾಯ್ತದೆ. ಏನು ಮಾಡೋದು? ಕಲ್ಯಾಣಿ, ಅತ್ತೆಯವ್ರು ಹೇಳೋದ್ರಲ್ಲಿ ಒಂದು ಲೆಕ್ಕಾಚಾರ ಅದೇ ಅಲ್ವಾ? ಈ ರಸ್ಸಲ್ಲಿ ನೀನೇ ನೋಡ್ತಾ ಇದ್ದೀ ಹೆಂಗಿದದು ಏನು ಅಂತವ ಆ ಟಿವಿಲೆಲ್ಲವ. ಆ ಪಾಟಿ ರಸ್ಸಲ್ಲಿ ಹೋಗೋಕ್ಕಾಗದ ಈಗ? ಬಿಡು, ಹೋಸಲ ಅಮ್ಮ ಎಲ್ಲ ಹೋಗಿದ್ದು ಬಂದ್ರಲ್ಲ, ನಾವು ಇನ್ನೊಂದ್ಸಲ ಹೋಗೋಕ್ಕಾಯ್ತದೆ. ಅದಕ್ಕೆ ಸುಮ್ಮನಾದೆ ಕನಕ ನಾನುವೇ. ಇನ್ನೇನು ಮಾಡೋದು, ಆಟ ಮಾಡೋಕೆ ಐಕಿಲ್ವಲ್ಲ, ಅದು ಅದನ್ನೇ ಕರ್ಕೊ ಹೋಯ್ತೀನಿ ಅಂದವ್ರೆ. ಆ ಸಲ ಮುಗಿದ ತಕ್ಷಣ ಆಮೇಲೆ ಹೋಗಿದ್ದು ಬರೋದಂತ ಸುಮ್ಮನೆ ಅದೇ. ರೊಟ್ಟಿ ಒಳೆಯ ಭಾರಿ ಚೆನ್ನಾಗಂಗೆ ಮಾಡೋರು ಕಣಮಿ. ನಿನ್ ಸೊಸೆರು ಭಾರಿ ಅಚ್ಚುಕಟ್ಟಾಗಿ ಹೋಗ್ತಾನ ಕಲ್ತ್ಬಿಟ್ಟವ್ರಲ್ಲ, ಭಾರಿ ಚೆನ್ನಾಗಿ ಅಡುಗೆ ಮಾಡ್ಕೊ ಕಲ್ತ್ಕೊಬಿಟ್ಟವ್ರೆ. ಇಬ್ರು ಅಷ್ಟೇ ಅಚ್ಚುಕಟ್ಟಾಗಿ ಮಾಡ್ತಾರೆ. ಈ ರೊಟ್ಟಿಗುವೆ ಈ ಹುಚ್ಚಲುಡಿಗುವೆ ಭಾರಿ ಚೆನ್ನಾಗದೆ. ಚೆನ್ನಾಗಿ ಕಲ್ತ್ಕೊಂಡವ್ರೆ ಕಂತ ತಗೊಳ್ಳಿ. ಕಲ್ತ್ಕೊಳಕಿಲ್ವೇ? ಹೊಸಿ ದಿಸಿಂದ ಮಾಡ್ತಿದ್ದಾರೆ, ಕಲ್ತ್ಕೊಳ್ದಾನೆ ಏನು? ಅವ್ರನ್ನೂ ಕರ್ದುಡ್ಬೇಕಾಯ್ತಲ್ಲ. ಲೇ ಅನ್ಪೂರ್ಣ, ಕಲ್ಯಾಣಿ, ಬನ್ನಿ ನೀವು ತಿನ್ಕೊಳ್ಳಿ. ಬಿಸಿ ಬಿಸಿಯಾ ಐಕ್ಲೆ ತಗೋದ. ಇನ್ನೊಂದೆರಡು ಇದ್ದಾವಂತೆ, ತಿನ್ಕೊಳ್ಳಿ ನೀವು, ಆರೋಯ್ತದೆ. ಆಮೇಲೆ ಬರ್ತಾರಂತೆ. ಐಕ್ಳು ಬೇಡ ಅಂದ್ವಂತೆ ರೊಟ್ಟಿಯ, ಅನ್ನ ಇದ್ದದಂತೆ ನಗರಸ್ ಕೊಟ್ಟಾರಂತೆ. ಅಲ್ಲ, ಒಸಿ ಅಕ್ಕಿ ಹಾಕೋದಲ್ವಾ, ಸುಮ್ಮನೆ ತಂಗ್ಳನ್ನ ತಿನ್ಕ ಕೂತ್ಕೊಂಡು. ಒಸಿ ಹಾಕಿದ್ರೆ ಆಗದು. ಅದಕ್ಕೆ ಸಾರ್ಗಿರಿದ್ರೆ ನಮಗೆ ಕೊಟ್ಟಿದ್ರೆ ಆಯ್ತಿತ್ತಿಲ್ವಾ? ಒಸಿ ಇತ್ತಂತೆ, ಎಲ್ಲರಿಗೂ ಸಾಕಾಯ್ತಿತ್ತಿಲ್ವಂತೆ. ಅದಕ್ಕೆ ನಮ್ಗೆಲ್ಲ ರೊಟ್ಟಿ ಮಾಡ್ಬಿಟ್ಟು ಅವು ಸಹ ಐಕ್ಳಿಗೆ ಅಗ್ರಸ್ಥಾನ ಮಾಡ್ಕೊಟ್ಟಾರಂತೆ ಕಂತ ತಗೊಳ್ಳಿ. ಮತ್ತೆ ಅದೇ ಕಲ್ಯಾಣಿ ದೇವಸ್ಥಾನಕ್ಕೆ ಹೋಗದ ಅಂದ್ಬಿಟ್ಟು ಗಂಡನ್ನ ಕೇಳು ಕೇಳು ಅಂತಿದ್ಲಂತೆ. ಅದಕ್ಕೆ ಅವ್ನು ಬಂದವ ದೇವಸ್ಥಾನಕ್ಕೆ ಹೋಗದೆ ಅಂತ ಕೂತವ್ರಲ್ಲ, ಏನು ಮಾಡೋದು ಅಂತ ಅವ್ನು ಬೇರೆ ಅಂತ ಕೂತವನೆ. ಏನು ಮಾಡೋದು, ನಾನು ಬೇಡ ಈಗ, ರಸ್ ಇರ್ತದೆ, ನಾವು ಹೋಗಿದ್ದು ಬಂದ್ವಲ್ಲ ಆ ಸೈಡ್ದಲ್ಲಿ ಸಾಕು ಅಂತ ಅಂದೀವ್ನಿ. ಏನು ಮಾಡೋದು ಅಂತ ನನಗೊಂದು ಗೊತ್ತಾಗಿಲ್ಲ. ಅದಕ್ಕೆ ತಾಳು ಒಂದ್ಸಲ ಅತ್ತೆ ಕೇಳ್ಬಿಡೋದು ಅಂದ್ಬಿಟ್ಟು ಹಂಗೆ ಕೇಳಿದೆ. ಏನು ಮಾಡೋದು, ನಾನು ಈಗ ರಸ್ ಅದಲ್ಲ ಬೇಡ ಅಂತ ಅಂದೀವ್ನಿ. ಹೋಗಿದ್ದು ಬರೋದಕ್ಕಂತ ತಕೋ, ಆ ಸಡ ಮುಗಿಯಾಗಂಟ ಒಂದು ದಿವಸ ಹೋಗಿದ್ದು ಬಂದ್ಬಿಡದ. ಅಲ್ಲ, ತಾಯಿ ದರ್ಶನ ಮಾಡಕ್ಕೆ ಜನ ಬರಬೇಡ್ದ? ನೀನು ನೋಡ್ರೆ ರಸ್ಸು ಪಸ್ಸು ಅನ್ಕೊಂಡು ಐಕ್ಳು ಕರ್ಕೊ ಹೋಗೋದಕ್ಕಂತ ತಕೋ. ಏನೋ ಐಕ್ಳು ಮಕ್ಳು ಕರ್ಕೊ ಬರಕಿಲ್ವಾ? ಅಲ್ಲ ಕಣತೆ, ಹಸಿ ರಸ ಇದ್ದದ, ಬಾರಿ ರಸ ಅಂತೆ ಕಣತೆ, ನಿಂತ್ಕೊಳಕ್ಕೂ ಜಾಗ ಇಲ್ವಂತೆ. ಹೆಂಗ್ ಹೋಗಕ್ಕಾಗದು? ನಾನುವೇ ಇಲ್ಲೇ ದೇವಸ್ಥಾನದಲ್ಲ ಚಾಮುಂಡೇಶ್ವರಿ ದೇವಸ್ಥಾನದಿಗೆ ಹೋಗಿ ಆ ಸಡ ಗಿಸಡ ಎಲ್ಲ ಕಳೆದ್ಮೇಲೆ ಹೋಗಿದ್ ಬರೋದ ಮನೆ ಮಂದಿ ಅಲ್ಲವ ಅಂತ ಅಂದೆ. ಅದಕ್ಕೆ ನೀವು ನೋಡ್ರಿ ಹೋಗಿ ಅಂತ ಕೂತಿದ್ದೀರಿ. ಓ ಹಂಗ, ಸರಿ ಕಣ್ ತಕೊಂಡ್ ನೋಡದ ಹೆಂಗ ಅದಂಗೆ ಮಾಡಕ್ಕಾಯ್ತದೆ ಅಂತಾನೆ. ಐಕ್ಳು ಮಕ್ಳು ಅಂದ್ರೆ ಜನದಲ್ಲಿ ಬಾ ಹುಡ್ಕಾಟ್ವಾ, ಹೆಚ್ಚಾಗಿ ಬೇರೆ ಜನ ಅಂತಿದ್ದಿ. ನೋಡದ, ಐಕ್ಳು ಮಕ್ಳು ಬೇಡ, ಹೋಗೋದಿದ್ರೆ ನಾವೇ ಹೋಗದ. ಆಮೇಲೆ ಬೇಕಾದ್ರೆ ಹಾಸಿಗೆ ಸರ ಕಳ್ಕೊಂಡು ಐಕ್ಳನ್ನೆಲ್ಲ ಕರ್ಕೊ ಹೋಗಕ್ಕಾಯ್ತದೆ. ಅತ್ತೆ, ಅಮ್ಮ, ಸತಿ ಟೀ ಮಡಿಕ ಬರೋಣ? ಬೇಡ ಕಣ್ಮಗ, ಬೇಕಾದ್ರೆ ನಿಮ್ಮ ಅಕ್ಕಿ ತಗ ಮಾಡ್ಕೊಡು, ನಮ್ಗೆ ಬೇಡ. ನಪ್ಪುಣ ಬೇಡ ಟೀ. ಇದ್ರೆ ಇನ್ನೊಂದಿನ ರೊಟ್ಟಿ ಕೊಟ್ಬಿಡು ನನಗೂ ಅಮ್ಮನಿಗೂ, ಸಾಕು. ಉಂಕನತೆ ತಗೊಬತ್ತೀನಿ. ಹಂಗೆಯಾ ಹೊಸಿಯ ಇಟ್ಟು ಬುತ್ತಿ ಕಟ್ಬಿಡಿ, ರೊಟ್ಟಿ ಗಿಟ್ಟಿ ಇದ್ರೆ ಅವ್ನು ಕಟ್ಬಿಡಿ, ತಕೊ ಕೊಟ್ಬಿಟ್ಟು ಬರ್ತೀನಿ. ಇನ್ನು ಯಾರು ತಿನ್ಕೊಂಡು ಹೋಗಿಲ್ಲ, ಏನೂ ಇಲ್ಲ. ಇಲ್ಲೇ ನಾನು ಹೊಲ್ದಲ್ಲೇ ತಿನ್ನೋದ ಅನ್ಕಡೆ. ಅತ್ತೆನೇ ಅತ್ತೆಗೆ ಹಾಕ ಬಂದ್ಬಿಟ್ಟವ್ರೆ, ತಿನ್ನು ತಿನ್ನು ಅಂತ ಕೊಡ್ಸ್ಬಿಟ್ರು, ಹೊಲ್ ಕೊಟ್ಬಿಟ್ಟು ಬರ್ತೀನಿ.
ಅದೇ ನನ್ನ ಸೊಸೆರು ರೊಟ್ಟಿನೂ ರಾಗಿ ರೊಟ್ಟಿನೂ ಹುಚ್ಚಲ್ ಹುಡಿನೂ ಮಾಡೋರೆ. ಇಲ್ಲಿಗೆ ಬಿಸಿ ಬಿಸಿದು ಬೆಣ್ಣೆನಾರು ಎಲ್ಲ ತುಪ್ಪನಾರು ಹಾಕೊಂಡು ತಿಂದ್ರೆ ಚೆನ್ನಾಗಿರ್ತದೆ ಹುಚ್ಚಲ್ ಹುಡಿ ಜೊತೆಗೆ. ಏನಂದಿರಿ? ಭಾರಿ ಚೆನ್ನಾಗಿರ್ತದೆ ಅಲ್ವಾ ಹುಚ್ಚಲ್ ಹುಡಿ ರಾಗಿ ರೊಟ್ಟಿನೂ? ನಮ್ಗಂತೂ ಭಾರಿ ಆಸೆ ಕಣಪ್ಪ. ಏನಂದಿರಿ? ಹಾಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಾಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಂಗೆ ಹಳ್ಳಿ ಲೈಫ್ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಲೈಕ್ ಕೊಟ್ಬಿಡಿ. ಬರೋದ ಮತ್ತೆ.